ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದಿರುವ ಉಂಛವೃತ್ತ್ಯುಪಾಖ್ಯಾನವು ಎಂಬ ಮುನ್ನೂರ ಎಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ನಾಗರಾಜನು ಸೂರ್ಯನ ರಥವನ್ನು ಎಳೆಯುವ ತನ್ನ ಕಾರ್ಯವನ್ನು ಸ್ವಲ್ ಹದಿನೈದು ದಿನಗಳ ಕಾಲ ಮುಗಿಸಿ ತನ್ನ ಮನೆಗೆ ಹಿಂತಿರುಗಿದ್ದಾನೆ. ಮನೆಯಲ್ಲಿದ್ದ ನಾಗಪತ್ನಿಯನ್ನು ಕುರಿತು, ಅಂದರೆ ತನ್ನ ಪತ್ನಿಯನ್ನು ಕುರಿತು, ದೇವತೆಗಳ ಪೂಜೆ, ಅತಿಥಿಗಳ ಸತ್ಕಾರ ಯೋಗ್ಯವಾದ ರೀತಿಯಲ್ಲಿ ನಡೆಯುತ್ತಿರುವುದಲ್ಲವೇ ಎಂದು ಪ್ರಶ್ನಿಸಿದಾಗ ತಾನು ಎಲ್ಲ ಕಾರ್ಯವನ್ನು ಸುಗಮವಾಗಿ ಸಾಗಿಸುತ್ತಿರುವುದಾಗಿ ಆ ತನ್ನ ಆ ನಾಗಪತ್ನಿಯು ತಿಳಿಸಿ, ನಂತರದಲ್ಲಿ ಹದಿನೈದು ದಿನಗಳಿಂದ ಯಾವುದೋ ಒಂದು ಉದ್ದೇಶವನ್ನಿಟ್ಟು ತನ್ನ ಈ ನಾಗರಾಜನನ್ನೇ ನೋಡುವ ಸಲುವಾಗಿ ಒಬ್ಬ ಬ್ರಾಹ್ಮಣನು ಬಂದು ಗೋಮತಿ ತೀರದಲ್ಲಿ ಅನಶನ ವ್ರತವನ್ನು ಹಿಡಿದು ಆಹಾರವನ್ನು ಸ್ವೀಕರಿಸದೆ ಕಾಯುತ್ತಿರುವುದನ್ನು ಆತನಿಗೆ ತಿಳಿಸುತ್ತಾಳೆ. ಆಗ ನಾಗರಾಜನು ಪತ್ನಿಯನ್ನು ನೋಡಿ, ಪ್ರಿಯೆ, ಏನಿದು? ಆ ಬ್ರಾಹ್ಮಣನನ್ನು ನೀನು ಬಲ್ಲೆಯೇನು? ಸಾಮಾನ್ಯ ಮನುಷ್ಯನು ಅಥವಾ ದೇವತೆಯೇ ಆ ಬ್ರಾಹ್ಮಣ ವೇಷದಿಂದ ಬಂದನು? ಮನುಷ್ಯರಲ್ಲಿ ನನ್ನನ್ನು ನೋಡಬೇಕೆಂದು ಬಯಸುವಷ್ಟು ಸಮರ್ಥನಾದರೂ ಯಾವನಿರುವನು? ಒಂದು ವೇಳೆ ಸಾಹಸದಿಂದ ಯಾವನಾದರೂ ಮನುಷ್ಯನು ನನ್ನನ್ನು ನೋಡಲು ಧೈರ್ಯಗೊಳ್ಳಬಹುದಾದರೂ ತಾನಿರುವ ಸ್ಥಳಕ್ಕೆ ನನ್ನನ್ನು ಕಳುಹಿಸೆಂದು ಆಜ್ಞೆ ಮಾಡುವಷ್ಟು ಧೈರ್ಯವು ಯಾವನಿಗಾದರೂ ಉಂಟೆ? ಸುರಾಸುರರಲ್ಲಿ ಮತ್ತು ದೇವರ್ಷಿಗಳಲ್ಲಿ ನಾಗರು ಮಹಾವೀರ್ಯವುಳ್ಳವರು, ವೇಗವಂತರು, ದಿವ್ಯ ಗಂಧವುಳ್ಳವರು, ಲೋಕಕ್ಕೆ ವಂದನೀಯರು, ವರಪ್ರದರು. ಅವರ ಸಜಾತಿಯರಾದ ನಾವು ಅಂಥವರೇ. ಮನುಷ್ಯರು ನಮ್ಮನ್ನು ಕಣ್ಣೆತ್ತಿಯೂ ನೋಡಲಾರರೆಂದು ನನ್ನ ಅಭಿಪ್ರಾಯವು ಎಂದನು. ಅದಕ್ಕೆ ಆ ನಾಗಪತ್ನಿಯು, ಪ್ರಭು, ಸರಿಯಾಗಿ ಯೋಚಿಸಿದರೆ ನನಗೆ ಅವನು ದೇವತೆಯೆಂದು ತೋರುವುದಿಲ್ಲ. ಅವನಲ್ಲಿ ಒಂದು ವಿಷಯವನ್ನು ಮಾತ್ರ ಕಂಡುಕೊಂಡೆನು. ಅವನು ನಿನ್ನಲ್ಲಿ ಪರಮ ಭಕ್ತಿಯುಳ್ಳವನು. ಚಾತಕ ಪಕ್ಷಿಯು ಮಳೆಗಾಗಿ ನಿರೀಕ್ಷಿಸುವಂತೆ ಯಾವುದೋ ಕಾರ್ಯವನ್ನು ಉದ್ದೇಶಿಸಿ ಅವನು ನಿನ್ನ ದರ್ಶನವನ್ನು ಕೋರುವನು. ಆದುದರಿಂದ ನಿನ್ನ ದರ್ಶನಕ್ಕೆ ಅವನಿಗೆ ಅಡ್ಡಿ ಮಾಡಬಾರದು. ನಿನ್ನಂತೆ ಮಹಾಕುಲದಲ್ಲಿ ಹುಟ್ಟಿದವನು ಮನೆಗೆ ಬ ನಿನ್ನಂತೆ ಮಹಾಕುಲದಲ್ಲಿ ಹುಟ್ಟಿದವನು ಮನೆಗೆ ಬಂದ ಅತಿಥಿಯನ್ನು ನಿರಾಕರಿಸಿದರೆ ಪೂಜ್ಯನಾಗಲಾರನು. ನೀನು ಸರ್ಪಜಾತಿಗೆ ಸಹಜವಾದ ರೋಷವನ್ನು ಬಿಟ್ಟು ಅವನನ್ನು ಹೋಗಿ ಕಾಣು. ಅವನಿಗೆ ಆಶಾ ಭಂಗವನ್ನು ಮಾಡಿ ನಿನ್ನ ಆತ್ಮವನ್ನು ದಗ್ಧ ಮಾಡಬೇಡ. ಆಸೆಯಿಂದ ತನ್ನಲ್ಲಿಗೆ ಬಂದವರ ಕಣ್ಣೀರನ್ನು ಒರೆಸದ ರಾಜನಾಗಲಿ ರಾಜಪುತ್ರನಾಗಲಿ ಭ್ರೂಣಹತ್ಯಾ ಪಾತಕಕ್ಕೆ ಗುರಿಯಾಗುವನು. ಮೌನದಿಂದ ಜ್ಞಾನದ ಫಲವುಂಟು, ದಾನದಿಂದ ಯಶಸ್ಸುಂಟು, ಸತ್ಯವಾಕ್ಯದಿಂದ ವಾಗ್ಮಿತ್ವವು, ಪರದಲ್ಲಿ ಪೂಜ್ಯತೆಯು ಉಂಟಾಗುವುದು. ಭೂದಾನದಿಂದ ಋಷಿಗಳು ಪಡೆಯತಕ್ಕ ಉತ್ತಮ ಗತಿಯು ಲಭಿಸುವುದು. ನ್ಯಾಯಾರ್ಜಿತ ವಿತ್ತದಿಂದ ಹಲವು ಫಲಗಳನ್ನು ಅನುಭವಿಸಬಹುದು. ತಾನು ಕೋರಿದುದನ್ನು ಮತ್ತು ತನಗೆ ಮಾತ್ರ ಹಿತವಾದುದನ್ನು ಸಂಪಾದಿಸುವುದರಿಂದ ಯಾವನಿಗೂ ನರಕವು ತಪ್ಪದೆಂದು ಧರ್ಮಜ್ಞರ ಮತವು ಎಂದಳು. ಆಗ ನಾರ ನಾಗರಾಜನು ಪತ್ನಿಯನ್ನು ಕುರಿತು, ಕಲ್ಯಾಣಿ, ನನಗೆ ಈ ಹೆಮ್ಮೆಯು ನನ್ನ ಜಾತಿ ದೋಷವೇ ಹೊರತು ಸ್ವಾಭಿಮಾನದಿಂದ ಉಂಟಾದುದಲ್ಲ. ಹೀಗೆ ನನ್ನ ಮನಸ್ಸಂಕಲ್ಪದಿಂದ ಹುಟ್ಟಿದ ರೋಷವನ್ನು ಈಗ ನೀನು ನಿನ್ನ ಸದುಪದೇಶವೆಂಬ ಅಗ್ನಿಯಿಂದ ದಗ್ಧ ಮಾಡಿದೆ. ಲೋಕದಲ್ಲಿ ರೋಷಕ್ಕಿಂತಲೂ ಪ್ರಬಲವಾದ ಮನಸ್ಸಿಲ್ ತಮಸ್ಸಿಲ್ಲ. ಆ ತಮಸ್ಸು ನಾಗರಲ್ಲಿ ಸಹಜವಾಗಿರುವುದರಿಂದಲೇ ಅವರು ಇತರರಿಗೆ ನಿಂದಾರ್ಹರಾಗಿರುವರು. ಮಹಾಪ್ರತಾಪಶಾಲಿಯಾದ ದಶಕಂಠನು ರೋಷವಶನಾಗಿ ಇಂದ್ರನನ್ನು ದ್ವೇಷಿಸಿ ಕೊನೆಗೆ ಯುದ್ಧದಲ್ಲಿ ರಾಮನಿಂದ ಹತನಾದನು. ಪರಶುರಾಮನು ತಮ್ಮ ಅಂತಃಪುರದಲ್ಲಿದ್ದ ಹೋಮಧೇನುವಿನ ಕರುವನ್ನು ಅಪಹರಿಸಿದುದಾಗಿ ಕೇಳಿ ಕಾರ್ತವೀರ್ಯನ ಮಕ್ಕಳು ರೋಷವಶರಾಗಿ ಆ ರಾಮನನ್ನು ಎದುರಿಸಿ ಅವನಿಂದ ಹತರಾದರು. ಇಂದ್ರನಿಗೆ ಸಮಾನನಾದ ಕಾರ್ತವೀರ್ಯನೂ ಕೂಡ ರೋಷವಶನಾಗಿ ರಾಮನನ್ನು ಎದುರಿಸಿ ಯುದ್ಧದಲ್ಲಿ ಹತನಾದನು. ಆದುದರಿಂದ ರೋಷವೆಂಬುದು ತಪಸ್ಸಿಗೆ ಶತ್ರು, ಶ್ರೇಯಸ್ಸುಗಳಿಗೆಲ್ಲ ನಾಶಕರವು. ಈಗ ನಿನ್ನ ಉಪದೇಶದಿಂದ ನನ್ನ ರೋಷವನ್ನೆಲ್ಲ ಬಿಟ್ಟೆನು. ಸಕಲ ಗುಣ ಪರಿಪೂರ್ಣಳಾದ ನಿನ್ನನ್ನು ನಾನು ಪತ್ನಿಯನ್ನಾಗಿ ಪಡೆದುದಕ್ಕಾಗಿ ನನ್ನನ್ನೇ ನಾನು ಪ್ರಶಂಸೆ ಮಾಡಿಕೊಳ್ಳಬೇಕು. ಇದು ಈಗಲೇ ನಾನು ಆ ಬ್ರಾಹ್ಮಣನಿರುವ ಸ್ಥಳಕ್ಕೆ ಹೋಗುವೆನು. ಅವನನ್ನು ಪ್ರಿಯವಾಕ್ಯಗಳಿಂದ ಆದರಿಸುವೆನು. ಅವನು ನನ್ನಿಂದ ಕೃತಾರ್ಥನಾಗಿ ಹೋಗಲಿ ಎಂದನು. ಇದು ಮುನ್ನೂರ ಎಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.